ಹಳ್ಳಿಗಳಲ್ಲೆಲ್ಲ ಕುಂತು ಕನಸು ಕಾಣ್ತಾ ಇರ್ತೀವಿ, ಮೂವಿಯಲ್ಲಿ ಏನಾದರೂ ಮಾಡಬೇಕು ಅಂತ. ಅಂಥವ್ರಿಗೆ ಇದು ಒಳ್ಳೆಯ ಒಂದು ಪ್ಲಾಟ್ಫಾರ್ಮ್ ಅಂತ ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಯಾರ್ಯಾರು ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಕ್ಸಸ್ ಆಗಬೇಕಂತ ಇದ್ದೀರಾ, ಒಂದು ಸಲ ಜಿ ಅಕಾಡೆಮಿಗೆ ಬಂದು ಕಲೀರಿ, ಖಂಡಿತ ನೀವು ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಕ್ಸಸ್ ಆಗ್ತೀರಾ.
ನೀವೇನಾದರೂ ಹೀರೋ ಆಗಬೇಕು, ಹೀರೋಯಿನ್ ಆಗಬೇಕು ಅಥವಾ ವಿಲನ್ ಆಗಬೇಕು ಅಂತ ಇಟ್ಕೊಂಡಿದ್ರೆ ಜಿ ಅಕಾಡೆಮಿಗೆ ಬಂದು ಅಡ್ಮಿಷನ್ ಮಾಡ್ಕೊಳ್ಳಿ, ಖಂಡಿತ ಇಂಡಸ್ಟ್ರಿಲಿ ಸಕ್ಸಸ್ ಆಗ್ತೀರಾ.
ಉತ್ತರ ಕರ್ನಾಟಕದ ಚಿಕ್ಕ ಹಳ್ಳಿಯಿಂದ ಬಂದಂಥ ನನ್ನಂಥ ಹುಡುಗ ಒಬ್ಬ ಇಂಥ ರಾಮರಸ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀನಿ ಅಂದರೆ ಇದಕ್ಕೆ ಕಾರಣ ನಮ್ಮ ಜಿ ಅಕಾಡೆಮಿ ಮತ್ತು ರಾಮರಸ ಸಿನಿಮಾ, ಗುರು ದೇಶಪಾಂಡೆ ಸರ್ ಮತ್ತು ಗಿರೀಶ್ ಸರ್.
ದೊಡ್ಡ ಮಟ್ಟದಲ್ಲಿ ನೀವು ಸ್ಯಾಂಡ್ಲ್ವುಡ್ಗೆ ಎಂಟ್ರಿ ಆಗಬೇಕಪ್ಪ ಅಂದರೆ ಜಿ ಅಕಾಡೆಮಿಯನ್ನು ಸೇರ್ಕೊಳ್ಳಿ. ಆರು ತಿಂಗಳ ಹಿಂದೆ ಜಿ ಅಕಾಡೆಮಿನ ಕಾಂಟ್ಯಾಕ್ಟ್ ಮಾಡಿದವರು ಇವತ್ತು ರಾಮರಸದಲ್ಲಿ ಹೀರೋ ಹೀರೋಯಿನ್ ಆಗಿ ಆಕ್ಟ್ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಆರು ತಿಂಗಳಲ್ಲಿ ನಾವು ತಿರ್ಗಾ ಇನ್ನೊಂದು ಹೊಸ ಸಿನಿಮಾ ಮಾಡ್ತಾ ಇದ್ದೀವಿ. ಯಾರೆಲ್ಲ ಮಿಸ್ ಮಾಡ್ಕೊಂಡಿದ್ದೀರಾ ಅವರೆಲ್ಲ ಬಂದು ಜಿ ಅಕಾಡೆಮಿನ ಕಾಂಟ್ಯಾಕ್ಟ್ ಮಾಡಿ. ಮುಂದೆ ಬರುವಂಥ ದೊಡ್ಡ ಸಿನಿಮಾದಲ್ಲಿ ನೀವು ಹೀರೋ ಹೀರೋಯಿನ್ ಆಗಿ, ಡೈರೆಕ್ಟರ್ ಆಗಿ, ಪ್ರೊಡ್ಯೂಸರ್ ಆಗಿ ಆಕ್ಟ್ ಮಾಡ್ಬೋದು.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ದಾದು, ನಾನು ಬಳ್ಳಾರಿನಿಂದ ಬಂದಿದ್ದೀನಿ. ಇಲ್ಲಿ ಕೊಟ್ಟ ಟ್ರೈನಿಂಗ್ ಖಂಡಿತ ನಾನು ಹೀರೋ ಇಲ್ಲ ಅಂದರೆ ವಿಲನ್ ಆಗೇ ಬಂದಿದ್ದೀನಿ. ನನ್ನ ನಂಬಿಕೆ ಇದೆ, ನಾನು ಕಂಪಲ್ಸರಿ ಆಗ್ತೀನಿ. ನೀವು ಬನ್ನಿ, ಜಾಯ್ನ್ ಆಗಿರಿ.
ಸರ್ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ, ಫ್ರಮ್ ಬೇಸಿಕ್ಸಿಂದ ಹೇಳ್ಕೊಡ್ತಾ ಇದ್ದಾರೆ. ಫಸ್ಟು ಮೋನೋಲಾಗ್ ಆಗಿರ್ಬೋದು ಅಥವಾ ಥಿಯರಿ ಪಾರ್ಟ್ ಆಗಿರ್ಬೋದು, ಆಮೇಲೆ ಬೀದಿ ನಾಟಕ ಮಾಡಿದ್ವಿ, ಈಗ ನಾಟಕನೂ ಹೇಳ್ಕೊಡ್ತಾ ಇದ್ದಾರೆ, ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ ಸರ್. ಸರ್ ಇವಾಗ ಒಂದು ಕಾಮಿಡಿ ನಾಟಕ ಮಾಡ್ತಿದ್ದೀವಿ, ಪಿಸುನಾರಿ ಪ್ರೇಮ ಪ್ರಸಂಗ ಅಂತ, ಅದು ಕಾಮಿಡಿ ಜಾನರ್ ಇದೆ ಸರ್.
ನಮಸ್ಕಾರ ಸರ್, ಮೊದಲಿಗೆ ನನ್ನ ಹೆಸರು ವಿರಾಜ್, ನಮ್ಮೂರು ಕಲಬುರ್ಗಿ. ಒಂದು ದೊಡ್ಡ ಕನಸು ಇಟ್ಕೊಂಡು ಬೆಂಗ್ಳೂರಿಗೆ ಬಂದೆ ಸರ್. ಬಂದಾಗ ನಾನು ಒಬ್ಬ ಆ್ಯಕ್ಟ್ರ್ ಆಗ್ಬೇಕಂತ ಅಂದ್ಕೊಂಡೆ, ಆದರೆ ಯಾವ ದಾರಿಗಳು ಸಿಗಲಿಲ್ಲ ನನಗೆ. ಯಾವಾಗ ನಮ್ಮ ಫ್ರೆಂಡ್ ಒಬ್ಬರು ಆ್ಯಕ್ಟ್ರ್ ಹತ್ರ ಕರ್ಕೊಂಡು ಹೋದ, ಅವಾಗ ಅವ್ರು ಹೇಳಿದ್ರು, ನಿನ್ಗೆ ಆ್ಯಕ್ಟಿಂಗ್ ಮಾಡೋಕ್ಕೆ ಬರುತ್ತಪ್ಪ, ನಿನ್ಗೆ ಸೆಟ್ಟಲ್ಲಿ ಹೋದಾಗ ಕೆಲವೊಂದು ಚಿಕ್ಕ ಚಿಕ್ಕ ಇದು ಇರುತ್ತೆ, ಅದು ಯಾವ ಥರ ಮಾಡ್ತೀಯ ಏನು ಮಾಡ್ತೀಯ ಅಂದಾಗ ನನಗೆ ಏನೂ ಗೊತ್ತಾಗಲಿಲ್ಲ ಸರ್. ಆ ಹಳ್ಳಿ ಟಿ ವಿ ಚಾನಲಲ್ಲಿ ನಾನು ಇದು ನೋಡಿದೆ ಸರ್, ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರಿ. ಅವಾಗ ನಾನು ಡೈರೆಕ್ಟಾಗಿ ಫೋನ್ ಮಾಡಿ, ಅವ್ರು ಡೈರೆಕ್ಟಾಗಿ ಫೋನ್ ಮಾಡಿದಾಗ ಅಕಾಡೆಮಿಗೆ ಬರೋಕ್ಕೆ ಹೇಳಿದ್ರು ಸರ್. ಹೇಳಿದಾಗ ಅವರು ಪ್ರಾಮಿಸ್ ಮಾಡ್ದಂಗೆ ಮೂರು ತಿಂಗಳ ಕೋರ್ಸಲ್ಲಿ ಏನೇನು ಕಲಿಸ್ಬೇಕು ಅದಕ್ಕಿಂತ ಸ್ವಲ್ಪ ಹೆಚ್ಚಿಗೆ ಕಲಿಸಿದ್ರು ಸರ್. ಅದಕ್ಕೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಜಿ ಅಕಾಡೆಮಿಗೆ. ಮತ್ತು ಜಿ ಅಕಾಡೆಮಿ ಮುಗಿದ ತಕ್ಷಣ ಫಿಲಿಮ್ ಓಡಿಸಿ ಅಂತ ಕೋರ್ಸ್ ಕೂಡ ಮಾಡಿದ್ರು ಸರ್. ಆ ಕೋರ್ಸ್ ಮಾಡೋಕ್ಕೆ ಸ್ವಲ್ಪ ಫೀಸ್ ಇತ್ತು ಸರ್. ಆ ಫೀಸ್ ನನ್ಗೆ ದೊಡ್ಡದೇ ಆಯ್ತು ಸರ್ ಅದು. ಅಂದರೆ ಈ ಮೂವಿಯಲ್ಲಿ ರಾಮರಸದಲ್ಲಿ ನಾನು ಪಾತ್ರ ಮಾಡಿದ್ಮೇಲೆ ಅದು ಫೀಸ್ ಚಿಕ್ಕದಾಯ್ತು ಸರ್, ಪಾತ್ರ ದೊಡ್ಡದಾಯಿತು. ಯಾಕಂದ್ರೆ ಅಷ್ಟು ದೊಡ್ಡ ಪಾತ್ರ ಕೊಟ್ಟಿದ್ದಾರೆ. ಮತ್ತು ಇವಾಗ next film Odissi two ಅಂತ ಕೂಡ ಮಾಡ್ತಾಯಿದ್ದಾರೆ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಬಂದು ಮಾಡ್ಬೋದು. ಮತ್ತು ಜಿ ಅಕಾಡೆಮಿಯಲ್ಲಿ ಕೋರ್ಸ್ ಕೂಡ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಬಂದು ಮಾಡಿ.
ಸರ್, ನನಗೆ ಗಿರಿರಾಜ್ ಸರ್ ಅವರು ಮೊದಲಿಂದ ಪರಿಚಯ ಇದ್ದರು. ಸೊ ಅವ್ರು ಹೇಳಿದ್ರು, ಒಂದು ಮೂವಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರ ನೀನು ಫಿಲ್ಮ್ ಒಡಿಸಿಯಲ್ಲಿ ಜಾಯ್ನ್ ಆಗಬೇಕಾಗುತ್ತೆ ಅಂತ. ಹಾಗೆ ನಾನು ಫ- ಇಲ್ಲಿ ಇಲ್ಲಿಗೆ ಬಂದು ಗುರು ದೇಶಪಾಂಡೆ ಅವ್ರ ಹತ್ರ ಮಾತಾಡಿದೆ, ಹಾಗೆ ಫಿಲ್ಮ್ ಒಡಿಸಿಗೆ ಸೇರಿಕೊಂಡೆ. ಆಮೇಲೆ ನಾನು ಸೆಲೆಕ್ಟ್ ಆದಮೇಲೆ ಚಿತ್ರ ಪ್ರಾರಂಭ ಆಯಿತು. ಅದಾದಮೇಲೆ ಒಂದು ಚಿತ್ರದಲ್ಲೂ ನಟಿಸಿದೆ, ರಾಮರಸ ಅಂತ ನಿಮ್ಮೆಲ್ಲರ ಮುಂದೆ ಬರಲಿಕ್ಕಿದೆ. ಆಮೇಲೆ ಈಗ ಇನ್ನೊಂದು ಚಿತ್ರ ಮಾಡಲು ಮುಂದಾಗಿದ್ದಾರೆ. ಹಾಗೆ ನಿಮ್ಮಲ್ಲಿ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಜಿ ಅಕಾಡೆಮಿಗೆ ಬನ್ನಿ, ಜಿ ಅಕಾಡೆಮಿಯಲ್ಲಿ ಮಾತಾಡ್ಬಿಟ್ಟು ಇಲ್ಲಿ ಸೇರ್ಕೋಬೋದು ನೀವು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನವೀನ್ ಅಂತ.
ಆ, ರಾಮರಸ ಮೂವಿ ಇದು ಅನೌನ್ಸ್ ಆದಾಗ ನನಗೆ ಟೈಟಲ್ ಅನೌನ್ಸ್ ಆಗಿರಲಿಲ್ಲ. ಹಿಂಗೆ ಒಂದು ಕೋರ್ಸ್ ಇರುತ್ತೆ, ಒಂದು ಫಿಲಮ್ ಒಡಿಸಿ ತ್ರೀ ಸಿಕ್ಸ್ಟಿ ಅಂತ ಏನೋ ಒಂದು ಕೋರ್ಸ್ ಇರುತ್ತೆ, ಬಂದು ಜಾಯ್ನ್ ಆಗಿ ಅಂತ ಗುರು ಸರ್ ಒಂದು ಕೊಟ್ಟಿದ್ದರು. ಅದು ಹಳ್ಳಿ ಟಿ ವಿ ಚಾನಲಲ್ಲಿ ನಾನು ಫೇಸ್ಬುಕ್ಕಲ್ಲಿ ನೋಡಿದ್ದೆ. ಸೊ ನನಗೆ ಡೌಟ್ ಇತ್ತು, ಯಾಕೆಂದರೆ ನಾನೊಬ್ಬ ಜೂನಿಯರ್ ಆಗಿ ಒನ್ ಡೇ ಆರ್ಟಿಸ್ಟಾಗಿ ಆಮೇಲೆ ಥಿಯೇಟ್ರಲ್ಲೆಲ್ಲ ವರ್ಕ್ ಮಾಡ್ತಿದ್ದೆ. ಬಟ್ ಅವಕಾಶಗಳು ಸಿಗ್ತಾ ಇರಲಿಲ್ಲ. ಹೋದರೆ ಬರೀ ಜಸ್ಟ್ ಜೂನಿಯರ್ ಆಗಿ ಒನ್ ಡೇ ಆರ್ಟಿಸ್ಟಾಗಿ ಸಿಗ್ತಾ ಇತ್ತು. ಆ, ಮ್, ಸ್ವಲ್ಪ ಡೈಲಾಗ ಡೈಲಾಗ್ ಇದ್ದರೆ ಡೈಲಾಗು ಒಂದು ಎರಡು ದಿನ ಕೊಡಿ, ಕಂಟಿನ್ಯೂಟಿ ಕ್ಯಾರೆಕ್ಟರ್ ಕೊಡಿ ಅಂದರೂ ಕೊಡ್ತಾ ಇರಲಿಲ್ಲ. ಸೊ ಹಿಂಗೆ ಈ ಥರ ಎಲ್ಲ ಆದಾಗ ನಾನು ಹಳ್ಳಿ ಟಿ ವಿ ಚಾನಲಿಂದ ನೋಡಿದ್ದೆ. ಆ, ಬಂದೆ ಇಲ್ಲಿಗೆ. ಆ್ಯಕ್ಟಿಂಗ್ ಜೊತೆ ಅವರೇ ಒಂದು ಸಿನಿಮಾದಲ್ಲಿ ಲಾಂಚ್ ಮಾಡ್ತಾರೆ. ಅಂದರೆ ಹೀರೋ ಆಗಾದ್ರು ಆಗಿರ್ಬೋದು, ಹೀರೋಯಿನ್ ಆಗಿರೋ ಆಗಿರ್ಬೋದು, ಬಟ್ ಅವ್ರ ಕೆಪಾಸಿಟಿ ಮೇಲೆ ಯಾವ ಥರ ಕೊಡ್ತಾನೆ ಅದ್ರ ಮೇಲೆ ಅವರು ಚಾನ್ಸಸ್ ಕೊಡ್ತಾ ಹೋಗ್ತಾರೆ. ಇದೇ ನಮ್ಮ ಮೂವಿ ರಾಮರಸ ಮೂವಿ ಪೋಸ್ಟ್ರು. ಆ ಮೂವಿಲಿ ಇಲ್ಲೇ ಇದ್ದೀನಿ ನೋಡಿ, ಆ ಪೋಸ್ಟ್ರಲ್ಲಿ ಇಲ್ಲೇ ನವೀನ್ ಅಂತ.
ನನ್ನ ಹೆಸರು ಮಲ್ಲಪ್ಪ ಅಂತ. ನಾನು ದ ಸಿನಿಮಾದಲ್ಲೇ ಡೈರೆಕ್ಟರ್ ಆಗಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಕೆಲ್ ಕೆಲಸ ಗೊತ್ತಿರಲಿಲ್ಲ. ಸೊ ಕಲಿಬೇಕು ಅಂತ ನಾನು ಜಿ ಅಕಾಡೆಮಿಗೆ ಬಂದು ಸೇರಿಕೊಂಡೆ. ನಾನು ಸುಮಾರು ಇಲ್ಲಿ ಕಲಿತೆ, ಬಟ್ ಇಲ್ಲಿ ಕಲ್ತಿರೋದನ್ನ ಆಚೆ ಹೆಂಗೆ ಮಾಡೋದು ಅಂತ ಅನ್ ಗೊತ್ತಿರಲಿಲ್ಲ. ಆವಾಗ ನಮಗೆ ಗುರು ಸರೇ ಬಂದು ನಮ್ಮ ಹುಡುಗರು ಅಂತೇಳ್ಬಿಟ್ಟು ಚಾನ್ಸ್ ಕೊಟ್ಟರು. ರಾ ಇದು ಏನು ಪೋಸ್ಟ್ ನೋಡ್ತಿದ್ದೀರಾ, ಈ ಪೋಸ್ಟ್ರು ಇಲ್ಲಿಲ್ಲ, ಇದ್ರ ಹಿಂದೆ ಕೆಲಸ ಮಾಡ್ತಾಯಿದ್ದೀನಿ, ಅಂದರೆ ಡೈರೆಕ್ಷನ್ ಟೀಮಲ್ಲಿ.
ನೈನ್ ಮಂತ್ಸ್ ಹಿಂದೆ ಕರೆಕ್ಟಾಗಿ ಒಂದು ವಿಡಿಯೋ ಮಾಡಿ ಬಿಟ್ಟಿದ್ವಿ ಹಳ್ಳಿ ಟಿವಿಯಲ್ಲಿ ಮತ್ತು ಇದರಲ್ಲಿ. ಅಲ್ಲಿ ನಾವೇನು ಪ್ರಾಮಿಸ್ ಮಾಡಿದ್ವಿ ಅಂದರೆ ಹದಿನೈದು ಜನ ಹುಡುಗರು ಮತ್ತು ಹುಡುಗಿರನ್ನ ಸೇರಿಸ್ಬಿಟ್ಟು ಒಂದು ರಾಮರಸ ಅಂತ ಒಂದು ಫಿಲಮ್ ಮಾಡ್ತೀವಿ ಅಂತ ಹೇಳಿದ್ವಿ. ಇವಾಗ ನೈನ್ ಮಂತ್ಸ್ ಕಂಪ್ಲೀಟ್ ಆಗಿದೆ, ಸಿನಿಮಾನೂ ಕಂಪ್ಲೀಟ್ ಆಗಿದೆ. ನಮ್ಮ ಕಾರ್ತಿಕ್ ಮಹೇಶ್ ಮೇನ್ ಲೀಡ್ ಆಗಿ ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ಅಕಾಡೆಮಿಯಲ್ಲಿ ಕಲ್ತಿರುವಂಥ ಮತ್ತು ಈ ಕೋರ್ಸ್ಗೆ ಜಾಯಿನ್ ಆಗಿರುವಂಥ ಹದಿನೈದು ಜನ ಮತ್ತು ಹುಡುಗ ಮತ್ತು ಹುಡುಗಿಯರು ಇಬ್ಬರು ಸೇರಿಕೊಂಡು ಹದಿನೈದು ಜನ ಈ ರಾಮರಸದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಅವರ ಅನುಭವಗಳನ್ನು ಎಲ್ಲ ಹೇಳ್ಕೊಂಡಿದ್ದಾರೆ. ಅದೇ ಥರ ತುಂಬ ಜನ ಕೇಳ್ತಾ ಇದ್ರು ಮತ್ತೆ ನೆಕ್ಸ್ಟ್ ಯಾವಾಗ ಅಂತ. ಮತ್ತೆ ಇವಾಗ ನಾವು ಜಿ ಸಿನಿಮಾಸಿಂದ ಪ್ರೊಡಕ್ಷನ್ ನಂಬರ್ ಫೈವ್ ಅಂತ ಶುರು ಮಾಡ್ತಾ ಇದ್ದೀವಿ. ಅದರಲ್ಲಿ ಮತ್ತೆ ಹದಿನೈದು ಜನ ಹುಡುಗ ಮತ್ತು ಹುಡುಗಿಯರನ್ನ ಇಟ್ಕೊಂಡು ಇನ್ನೊಂದು ಸಿನಿಮಾ ತಯಾರು ಮಾಡ್ತಾ ಇದ್ದೀವಿ. ಅದು ಕತೆ ಮತ್ತು ಚಿತ್ರಕಥೆ ಬರೀತಾ ಇದೀವಿ ಇವಾಗ. ಯಾರೆಲ್ಲ ರಾಮರಸದಲ್ಲಿ ಆ್ಯಕ್ಟ್ ಮಾಡೋಕ್ಕಾಗಲಿಲ್ಲ ಅವ್ರಿಗೆಲ್ಲ ಇನ್ನೊಂದು ಅವಕಾಶ ಸಿಕ್ಕಿದೆ. ಹೀರೋ ಆಗಬೇಕು, ಹೀರೋಯಿನ್ ಆಗಬೇಕು, ನಾನು ತುಂಬ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದೀನಿ, ಬರೀ ನನಗೆ ಸೈಡ್ ರೋಲ್ಗಳು ಕೊಟ್ಟಿದ್ದಾರೆ, ಇಲ್ಲ ನಂಗೆ ಬರೀ ಫ್ರೆಂಡ್ ರೋಲ್ಗಳು ಕೊಟ್ಟಿದ್ದಾರೆ, ಅದು ನಾನು ಹೀರೋನೇ ಆಗಬೇಕು, ನಾನು ಹೀರೋಯಿನ್ನೇ ಆಗಬೇಕು ಅಂತ ಯಾರೆಲ್ಲ ಕನಸುಗಳನ್ನ ಇಟ್ಕೊಂಡಿದ್ದೀರಾ ಅವರು ಈ ಕೋರ್ಸ್ಗೆ ಜಾಯ್ನ್ ಆಗಬೇಕು. ಇದರಲ್ಲಿ ಏನು ಅಂತಂದರೆ ಸಿಕ್ಸ್ ಮಂತ್ಸ್ ಕೋರ್ಸ್ ಇರುತ್ತೆ. ಫಸ್ಟು ತ್ರೀ ಮಂತ್ಸು ಅವ್ರಿಗೆ ನಮ್ಮ ಸ್ಕ್ರಿಪ್ಟನ್ನು ಕೊಟ್ಬಿಟ್ಟು ತ್ರೀ ಮಂತ್ಸ್ ಅವ್ರನ್ನ ಪರ್ಫೆಕ್ಟಾಗಿ ಅವ್ರನ್ನ ಟ್ರೈನ್ ಮಾಡ್ತೀವಿ. ನಮ್ಮ ಸಿನಿಮಾಗೆ ಡ್ಯಾನ್ಸು, ಫೈಟು, ಆ್ಯಕ್ಟಿಂಗು ಪ್ರತಿಯೊಂದನ್ನು ನಾವೇ ಅವ್ರನ್ನ ತ್ರೀ ಮಂತ್ಸ್ ಟ್ರೈನ್ ಮಾಡ್ತೀವಿ. ಇನ್ನು ತ್ರೀ ಮಂತ್ಸು ಸಿನಿಮಾ ಶೂಟಿಂಗ್ ಮಾಡ್ತೀವಿ. ಕಲಿದೇ ಸಿನಿಮಾ ಇಂಡಸ್ಟ್ರಿಗೆ ಬರಬಾರ್ದು, ಆದರೆ ಪರ್ಫೆಕ್ಟ್ ಆಗಿ ಕಲಿತು ತುಂಬ ಚೆನ್ನಾಗಿ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರೆ ಅವ್ರಿಗೂ ಸಿನಿಮಾದಲ್ಲಿ ತುಂಬ ದೊಡ್ಡ ಲೈಫ್ ಆಗುತ್ತೆ. ಇದು ಯಾವುದೇ ಕಾರಣಕ್ಕೂ ಫ್ರೀ ಇರಲ್ಲ, ಇದಕ್ಕೆ ಫೀಸ್ ಇರುತ್ತೆ. ಆ ಫೀಸ್ನ ಕಟ್ಬಿಟ್ಟು ನೀವು ಜಿ ಅಕಾಡೆಮಿನ ಕಾಂಟ್ಯಾಕ್ಟ್ ಮಾಡಿ.